ಹೀಗೆ ಹೇಳಿದಾಗ ನಾನು ಯಾವುದೋ ಒಂದು ಮೊಹಿಂಜದಾರನೋ ಹರಪ್ಪನೋ ಆ ಕಾಲದವಳು ಅಂತ ಅನ್ಸ್ಬಿಡತ್ತೆ ಒಂದೊಂದ್ಸಲ. Anyway, ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗುತ್ತೆ ಈ ತರ ಒಟ್ಟಿಗೆ ಎಲ್ರೂ ನೋಡೋದಕ್ಕೆ. First of all thank you ಬಂದಿದ್ದಕ್ಕೆ. ಅಂಡ್ ಈ ವಿಕಲ್ಪ ಸಿನಿಮಾ ಏನಿದೆ, it is a beautiful story. Actually Prithvi ಅವರು ನನಗೆ ಸ್ಟೋರಿ ನರೇಟ್ ಮಾಡಕ್ ಬಂದಾಗ he gave me a detailed picture, ಹೇಗಾಗುತ್ತೆ, ಯಾವ ತರ ಬರುತ್ತೆ ಅಂತ. And again second time meet ಮಾಡಿದಾಗ he was very very sure, and ಅವ್ರಿಗೆ ಏನ್ ಬೇಕು ಅನ್ನೋದು ಅವ್ರಿಗೆ ಎಷ್ಟು ಮಟ್ಟಿಗೆ ಚೆನ್ನಾಗಿ ಗೊತ್ತಿತ್ತು ಅಂದ್ರೆ, he was very particular that ಇದನ್ನ ಹೀಗೆ ಹೇಳಬೇಕು, ಈ ವರ್ಡ್ ನ ಇದೇ ತರ ಪ್ರೊನೌನ್ಸ್ ಮಾಡ್ಬೇಕು ಅನ್ನೋದನ್ನು ಕೂಡ ಅವ್ರು ಅಷ್ಟು ಚೆನ್ನಾಗಿ ಏನ್ ಹೇಳೋದು, ಶಿಕ್ಷಣ ಕೊಟ್ರು ಅಂತ ಹೇಳ್ಬಹುದು that way. ಹಂಗಾಗಿ ಈ ಪಾತ್ರ, ನನ್ನ ಪಾತ್ರ ಬಂದು ಸೈಕಿಯಾಟ್ರಿಸ್ಟ್ ಪಾತ್ರ ಈ ಚಿತ್ರದಲ್ಲಿ. ನನ್ಗೆ ಒಂಥರದಲ್ಲಿ ಕ್ವೈಟ್ ಅ ಚಾಲೆಂಜಿಂಗ್ ರೋಲ್ ಅಂತ ಹೇಳ್ಬಹುದು. ಯಾಕಂದ್ರೆ ಮೊದಲನೇ ಸಾರಿ ಈ ತರದ್ದು ಒಂದು ಪಾತ್ರ ಈ ತರ ಒಂದು ಲ್ಯಾಂಗ್ವೇಜ್ ಅಲ್ಲಿ ಡೈಲಾಗ್ ಹೇಳೋ ತರ ಅಲ್ಲದೆ ಇದ್ರು ತುಂಬಾ ಒಂಥರ ವೆರಿ ಕ್ಯಾಶುಲಿ ಹೇಗ್ ಡಾಕ್ಟರ್ಸ್ ಮಾತಾಡ್ತಾರೆ ಅದೇ ತರನೇ ಬೇಕು ಅಂತ ತುಂಬಾ ಪರ್ಟಿಕ್ಯುಲರ್ ಆಗಿ ಅವ್ರು ನನ್ಗೆ ಹೇಳ್ಕೊಟ್ಟಿದ್ರು. ಸೊ ಹಾಗಾಗಿ I am very glad, thank you ನನಗೆ ಈ ಪಾತ್ರನ ಕೊಟ್ಟಿದ್ದಕ್ಕೆ. ಅಂಡ್ ಸಿನಿಮಾ ತುಂಬಾನೇ ಅದ್ಭುತವಾಗಿದೆ. ಈ ನಮ್ಮ ಚಿತ್ರ ಅಂತ ಹೇಳ್ತಾ ಇಲ್ಲ, ಆಸ್ ಸಚ್ ನೀವು ನೋಡ್ತಾ ಇರಬಹುದು, ಎಲ್ಲ ಹೊಸಬ್ರು ಕಾಣಿಸ್ತಾ ಇದ್ರು ಕೂಡ each one of them have lived up to the characters ಅಂತ ಹೇಳೋಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ರು ನೀವು ಆ ಪಾತ್ರವಾಗಿ ನೋಡ್ತೀರಾ, ಅವರಾಗಲ್ಲ ಪಾತ್ರವಾಗಿ ನೋಡ್ತೀರಾ. ತುಂಬಾ ಸಲ ಅವ್ರನ್ನ ನೋಡಿದ ತಕ್ಷಣ ಏ ಎಷ್ಟ್ ಚೆನ್ನಾಗಿದೆ, ಎಷ್ಟ್ ಚೆನ್ನಾಗಿದೆ ಅಂತಾನೆ ಅನ್ಸತ್ತೆ. ತುಂಬಾನೇ ಸೊಗಸಾಗಿ ಮಾಡಿದ್ದಾರೆ. ಅಂಡ್ ಪೃಥ್ವಿ ಅವರ ಅದ್ಭುತವಾದ ಅಭಿನಯವನ್ನ ನೀವು ನೋಡ್ಬೋದು. He so well read. He's ಏನ್ ಮಾಡ್ತಾರೆ, ಏನು ಒಂಥರ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿರುವಂತಹ ಚಿತ್ರ ಅಂತ ಹೇಳೋಕೆ ಇಷ್ಟಪಡ್ತೀನಿ. I think ಅವರ corporate experience has come into use in this ಅಂತ ಅನ್ಸುತ್ತೆ. ತುಂಬಾ ಬಹಳ ಸೊಗಸಾಗಿ ಬಂದಿದೆ. ಅಂಡ್ ಇಂದು ಅವರಿಗೆ thank you very much ಈ ತರ ಒಂದು ಸಿನಿಮಾಕ್ಕೆ ನಿಮ್ಮ ಸಪೋರ್ಟ್ ಇರೋದಕ್ಕೆ. All the very best. ಎಲ್ಲರಿಗೂ ಒಳ್ಳೇದಾಗ್ಲಿ. ಹೊಸ ವರ್ಷ ಎಲ್ಲರಿಗೂ ಒಳ್ಳೆ ಒಳ್ಳೆ ಅವಕಾಶ, ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯ ಎಲ್ಲವನ್ನ ತಂದ್ಕೊಡ್ಲಿ ಅಂತ ಕೇಳ್ಕೊತೀನಿ. Thank you very much.
Psychiatrist ಥರ ಫಸ್ಟ್ ಟೈಮ್
Psychiatrist ಈ ತರದ್ ಹೌದು. ಹಾ
ಬಟ್ ಇಡೀ ಇದು ನೋಡಿದಾಗ ಧ್ವನಿ ಮಾತ್ರ ಕೇಳುತ್ತೆ ನಿಮ್ಗೆ. ಇದು
ಅಂದ್ರೆ ಪ್ರಾಬಬ್ಲಿ ಟೀಸರಿಗೆ that is what was required.
ಸಿನಿಮಾದಲ್ಲಿ ಕೈಯಲ್ಲಿ
ಸಿನಿಮಾದಲ್ಲಿ ನಾನು ಇದೀನಿ.
ಡಬ್ಬಿಂಗ್ ಮಾಡಿಲ್ಲ, ಬರೀ ವಾಯ್ಸ್ ಓವರ್.
ಇಲ್ಲ, ಅದು ಒಂದು ಕಾರಣಕ್ಕೆ ನಾವು ಅದನ್ನ ಸದ್ಯಕ್ಕೆ ಹೋಲ್ಡ್ ಮಾಡಿದೀವಿ. ಯಾಕಂದ್ರೆ ಅವರ ಕ್ಯಾರೆಕ್ಟರ್ reveal ಮಾಡ್ಬಿಟ್ರೆ ತುಂಬಾ ಬೇಗ ತುಂಬಾ ವಿಷಯಗಳು ರಿವೀಲ್ ಆಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಬರೀ ವಾಯ್ಸ್ ಅನ್ನ ಮಾತ್ರ ಟೀಸರ್ ಲೆವೆಲ್ ಅಲ್ಲಿ ಈಗ ಸದ್ಯಕ್ಕೆ ಬಳಸ್ಕೊಂಡಿದ್ದೀವಿ.
Mic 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 mic.
ಅಂದ್ರೆ ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದ್ದಾರೆ.
ಸೆಕೆಂಡ್ ಹಾಫ್ ಅಲ್ಲಿ ಅದು ಅವ್ರದ್ದು ಒಂದೊಂದು ಡೈಲಾಗು ತುಂಬಾ ರಿವೀಲ್ ಮಾಡೋಂಗಿದೆ.
ಅದೇ ನಾನು ಹೇಳಿದ್ನಲ್ಲ, ಎವ್ರಿ ಡೈಲಾಗ್ ಅವ್ರು ಎಷ್ಟು ಪರ್ಟಿಕ್ಯುಲರ್ ಆಗಿದ್ರು ಅಂದ್ರೆ, ಇದನ್ನ ನಾವು ಹೀಗೆ ಹೇಳ್ಬೇಕು, ನೀವು ಹೀಗೆ ಹೇಳಿದ್ರೇನೆ it will reach to the audience ಅಂತ. ಸೊ ಆ ತರದ್ರಲ್ಲಿ ನನಗೆ ತುಂಬಾನೇ ವರ್ಕ್ ಮಾಡಕ್ಕೆ ತುಂಬಾ ಚಾಲೆಂಜಿಂಗ್ ಅಂಡ್ ತುಂಬಾ ಇಷ್ಟಪಟ್ಟು ಮಾಡಿರುವಂತಹ ಪಾತ್ರ ಅಂತ ಹೇಳೋಕೆ ಇಷ್ಟಪಡ್ತೀನಿ. Thank you.